ಅಬಕಾರಿ ಅಧಿಕಾರಿ ನಿರ್ಲಕ್ಷ್ಯಕ್ಕೆ ಬೇಸತ್ತ ಸಾರ್ವಜನಿಕರು ತಹಶೀಲ್ದಾರ್ ಮೊರೆ. ಹೌದು, ರಾಯಬಾಗ್ ತಾಲೂಕಿನ ಕಂಕನವಾಡಿ ಪಟ್ಟಣದಲ್ಲಿನ ಹಾಲಸಿದ್ದನಾಥ್ ವೈನ್ಸ್ನ ಬಗ್ಗೆ ಹಲವಾರು ಬಾರಿ ದೂರು ನೀಡಿದರೂ ಅಬಕಾರಿ ಅಧಿಕಾರಿಗಳಿಂದ ಯಾವುದೇ ರೀತಿಯ ಕ್ರಮ ಇನ್ನುವರೆಗೆ ಜರುಗಿಸುವುದಿಲ್ಲ. ಬಸ್ಗಾಗಿ ಕಾದು ಕೂತಿರುವ ಮಹಿಳಾ ಪ್ರಯಾಣಿಕರಿಗೆ ಹಾಗೂ ಶಾಲಾ ಮಕ್ಕಳಿಗೆ ಕುಡಿದು ಅಮಲಿನಲ್ಲೇ ರಸ್ತೆ ಮೇಲೆ ಬೇಕಾಬಿಟ್ಟಿ ಬಿದ್ದಿರುವ ಕಾರಣ ಮುಜುಗರದಿಂದ ರಸ್ತೆ ಮೇಲೆ ಸಂಚರಿಸುವಂತಾಗಿದೆ. ಅದಲ್ಲದೆ ಶಾಲೆಯ ಪಕ್ಕದಲ್ಲೇ ವೈನ್ಸ್ ಅಂಗಡಿ ಇದ್ದು ಬೆಳ್ಳಂಬೆಳಗ್ಗೆ ಸಿಎಲ್ ನೈನ್ ರೀತಿಯಲ್ಲಿ ಅಂಗಡಿ ತೆರೆದು ರಾಜಾರೋಷವಾಗಿ ಮದ್ಯ ಮಾರಾಟ ಮಾಡುತ್ತಿದ್ದರೂ ಅಬಕಾರಿ ಅಧಿಕಾರಿ ಯಾವುದೇ ಸೂಕ್ತ ಕ್ರಮ ತೆಗೆದುಕೊಂಡಿರುವುದಿಲ್ಲ. ಇದಕ್ಕೆ ಬೇಸತ್ತ ಸಾರ್ವಜನಿಕರು ಹಾಗೂ ಸಂಘಟನೆ ಮುಖಂಡರು ರಾಯಬಾಗ್ ತಹಶೀಲ್ದಾರರವರಿಗೆ ಸೂಕ್ತ ಕ್ರಮಕ್ಕಾಗಿ ಮನವಿ ಸಲ್ಲಿಸಿದರು. ವರದಿಗಾರರು ಸ್ನೇಹ ಪ್ರಜ್ವಲ್, Rnewskannada, Belagavi.
ಹಲವಾರು ವರ್ಷಗಳಿಂದ ಕಂಕನವಾಡಿ ಪಟ್ಟಣದಲ್ಲಿ ಏನೋ ಊರು ಬಿಟ್ಟು ಬೇರೆ ಕಡೆ ಅಂಗಡಿ ಇಟ್ಟು ಅದು ಹೋಗಲಿ ಅನ್ನುವಂಥದ್ದಿತ್ತು. ನಾವು ಸುಮ್ಕುಂತಿದ್ವಿ, ನಾವು ಅಡೋರವ್ರ. ಈಗೇನಾಗೈತಿ, ಕರೆಕ್ಟ ಬಸ್ ಸ್ಟ್ಯಾಂಡ್ ಸಮೀಪನ ಆ ಅಂಗಡಿ ಆಗೈತಿ. ಆಮೇಲೆ ರೋಡ್ ಕಂಜೆಸ್ಟೆಡ್ ಆಗೈತಿ. ಆಮೇಲೆ ಅದ್ರ ಹಿಂದೆ ಸಾಲಿ ಐತಿ, ಆ ದಾರುದ ಅಂಗಡಿ ಹಿಂದೆ ಸಾಲಿ ಐತ್ರಿ. ಮತ್ತು ಸಣ್ಣ ಸಣ್ಣ ಹುಡುಗರಿಗೆ ದಾರು ತರಕ್ಕೆ ಕಳಿಸ್ತಾರೆ ನಮ್ಮ ಮಕ್ಳು, ಅದು ಆಗ್ಬಾರ್ದು. ಅದಕ್ಕೆ ಮತ್ತು ಎಷ್ಟೋ ಜನ ರಸ್ತಾದಾಗ ಸೆರೆ ಕುಡ್ದು ಅಲ್ಲೇ ಕುಂಡ್ರತ್ತಾರು, ಅಲ್ಲೇ ಬೀಳತ್ತಾರು. ಪಾಪ ಹೆಣ್ಮಕ್ಳೆಲ್ಲ ಪ್ರಯಾಣ ಮಾಡೋರ, ಹೆಣ್ಮಕ್ಳೆಲ್ಲ ಪ್ರವಾಸಕ್ಕೆ ಹೋಗೋರ, ಬಸ್ಸಿಗೆ ಹತ್ಬೇಕಾದ್ರೆ ಮುಜುಗುರು ಪಡಕತ್ತಾರು. ಅದಕ್ಕೆ ನಮಗೇನ ದಾರುದ ಅಂಗಡಿ ಅವನ ಮೇಲೆ ನಮ್ದೇನ ದ್ವೇಷ ರಾಗ ಏನಿಲ್ಲ. ಆ ಸಾಲಿ ಆಮೇಲೆ ಬಸ್ ಸ್ಟ್ಯಾಂಡ್ ಬಿಟ್ಟು ಊರು ಬಿಟ್ಟು ಒಂದು ಎರಡು ಕಿಲೋಮೀಟ್ರ್ ಎಲ್ಲಾರು ದೂರ ಹೋಗಿ ಹತ್ತಲ್ಲಿ ನಮಗೇನು ತಕರಾರಿಲ್ಲ ಏನು. ಅದಕ್ಕೆ ಅದ ತಕ್ಷಣಕ್ಕೆ ಸ್ಥಳಾಂತರ ಮಾಡಬೇಕು ಮತ್ತು ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕು. ನೀವು ಒಂದು ವೇಳೆ ಈ ಮನವಿ ಬರೀ ಮನವಿ ಕೊಡ್ತಾರೋ ಹೋಗ್ತಾರೋ ಅಂತ ಅನ್ನುವಂಥ ಏನಾದರೂ ತಮ್ಮ ತಲೆಯಾಗಿತ್ತಂತಂದ್ರೆ ಮುಂದಿನ ದಿನಗಳೊಳಗೆ ಇದು ಜಸ್ಟ್ ಸಾಂಕೇತಿಕವಾದಂಥ ಚಳುವಳಿ. ಈ ಚಳುವಳಿಯನ್ನು ತೀವ್ರಗೊಳ್ಸೋಕೆ ಅವಕಾಶ ಮಾಡಿಕೊಡೋಕೆ ಹೋಗಬೇಡ್ರಿ. ಮತ್ತು ತಕ್ಷಣಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನ ಮತ್ತು ತಾವೂ ಸಹಿತ ಸ್ಥಳ ಪರಿಶೀಲನೆ ಮಾಡಿರಿ, ಸ್ಥಳ ಪರಿವೀಕ್ಷಣೆ ಮಾಡಿರಿ. ನಾವು ಕೊಟ್ಟ ಮನವಿ ಸರಿ ಐತೆ ಅಂತಂದ್ರೆ ನಮಗೆ ನ್ಯಾಯ ಕೊಡ್ರಿ, ನಾವು ಕೊಟ್ಟ ಮನವಿ ಸರಿ ಇಲ್ಲ ಅಂತಂತಂದ್ರೆ ಅದನ್ನು ಅಲ್ಲೇ ನಮ್ಮ ವಿನಂತಿ ಐತಿ ಸಾಹೇಬ್ರ, ದಯಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ರಿ ಮತ್ತು ದಯಮಾಡಿ ತಗೋರಿ. ಬರಮ್ಮ, ಇದು ಹಿಡಿ ಬಾ, ಜಗಳ ಹಿಡಿ ಬಾ.
ಚಿಕ್ಕೋಡಿ ಜಿಲ್ಲಾ ಘಟಕದ ವತಿಯಿಂದ ಕಂಕನವಾಡಿ ಪಟ್ಟಣದಲ್ಲಿರುವಂಥ ಶ್ರೀ ಹಾಲಸಿದ್ಧನಾಥ ವೈನ್ಸ್ ಅಂಗಡಿಯಿಂದ ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿರುವಂತೆ ಇದನ್ನು ತಡೆ ಹಿಡಿಯುವಂತೆ ಸಲ್ಲಿಸಿದಂಥ ಮನವಿಯನ್ನು ಇವತ್ತು ಮಾನ್ಯ ಎಕ್ಸೈಸ್ ಇನ್ಸ್ಪೆಕ್ಟರ್ ಅವರಿಗೆ ಹಾಗೂ ಜಿಲ್ಲಾ ಇನ್ಸ್ಪೆಕ್ಟರ್ ಅವರಿಗೆ ನಾ ಈ ತಮ್ಮ ಮನವಿಯನ್ನು ಅವರ ಗಮನಕ್ಕೆ ತಂದು ಸೂಕ್ತ ಕ್ರಮ ಕೈಗೊಳ್ಳಲು ಇವತ್ತು ಪತ್ರ ಬರೆದೆ.
ಧನ್ಯವಾದ.